ನಿಮಗ್ ನಂಬಿಕೆ ಇದ್ರೆ ಬನ್ನಿ, ಇಲ್ಲ ಬೂಟಾಟಿಕೆ ಅನ್ಕೊಂಡ್ ಯಾವ್ದೇ ಕಾರಣಕ್ಕೂ ಬರಕ್ ಹೋಗ್ಬೇಡಿ.
ನನ್ನ ಹೆಸರು ಚಂದನ. ನಾನು ಗುಂಗೀರ್ಲಹಳ್ಳಿಯಿಂದ ಬಂದಿದ್ದೀನಿ. ನಾನು ಇಲ್ಲಿ ಅಮ್ಮನಿಗೆ ಸೇವೆ ಮಾಡೋಕ್ಕೆ ಬಂದಿದ್ದೀನಿ. ಇಲ್ಲಿ ತಡೆ ಹೊಡೆಯೋದ್ರಿಂದ ದಾಟು ಹೋಗುತ್ತೆ, ಮತ್ತು ಕೈಕಾಲು ಸುಸ್ತು ಹೋಗುತ್ತೆ, ಮಾಟ ಮಂತ್ರ ಮಾಡಿಸಿದ್ರೆ ಅದು ಹೋಗುತ್ತೆ.
ಇಲ್ಲಿ ಫಸ್ಟ್ ದೇವಸ್ಥಾನದ ಬರ್ತದಂಗೆ ಇಲ್ಲಿ ಒಂದು ಕಲ್ಲಿರುತ್ತೆ. ಆ ಕಲ್ ಮೇಲೆ ಕುತ್ಕೊಂಡು ನೀವು ಪ್ರಶ್ನೆ ಕೇಳಿದಾಗ ಅದು ಎಡಗಡೆ ತಿರುಗ್ತಂದ್ರೆ ಬರೀ ಜಸ್ಟ್ 3 ಕಿತ ಬಂದ್ಬಿಟ್ಟು ಆ ಮರಕ್ಕೊಂದು ಮುಡುಪ್ ಕಟ್ಟಿ, ಅಕಸ್ಮಾತ್ ಬಲಗಡೆ ತಿರುಗ್ತು ಅಂದ್ರೆ 9 ಕಿತ ಕಂಪಲ್ಸರಿ ಕಟ್ಟಲೇಬೇಕು. ಆ ಕಟ್ಟಿದ್ದಾದ್ಮೇಲೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಬಂದ್ಬಿಟ್ಟು ಹೋಮ ನಡೀತೈತೆ, ಒಂದು ಶಕ್ತಿ ಹೋಮ ಅಂತ ಹೇಳ್ಬಿಟ್ಟು. ಆ ಹೋಮದಲ್ಲಿ ನಿಮ್ದು ಏನೇ ಒಂದು ಸಮಸ್ಯೆ ಆಗಿರಲಿ, ಅಕಸ್ಮಾತ್ ಮಾಟ ಮಂತ್ರ ಆಗ್ಬಹುದು, ಹಣಕಾಸಿನ ತೊಂದರೆ ಆಗ್ಬಹುದು, ಅಥವಾ ಆಸ್ತಿ ವ್ಯವಹಾರದ್ದಾಗ್ಬಹುದು, ಕೋರ್ಟು ಕಚೇರಿದಾಗಬಹುದು, ತಿರ್ಗಾ ಗಂಡ ಹೆಂಡತಿ ಸಮಸ್ಯೆ ಆಗ್ಬಹುದು, ಇನ್ನು ನಾನಾ ಥರ ಮನುಷ್ಯನಲ್ಲೂ ಸಮಸ್ಯೆ ಇರುತ್ತಲ್ವ, ಅವರಿಗೆಲ್ಲ ಆ ಹೋಮದಲ್ಲಿ ಒಂದು ಪರಿಹಾರ ಸಿಗುತ್ತೆ. 3 ಕಿತ ಹೋಮ ಅನ್ನೋದು ಮಾಡಿದಾಗ.
ಅಂತ ನಾನು ಸುಲ್ತಾನ್ಪೇಟೆ.
ಯಾರ ಜೊತೆ ಬಂದಿದ್ಯಮ್ಮ?
ನಮ್ಮ ಅಜ್ಜಿ ಜೊತೆ ಬಂದಿದ್ದೀನಿ.
ಏನಕ್ಕೆ ಬಂದಿದ್ಯಾ ಇಲ್ಲಿ?
ನಾನು ವಿದ್ಯೆ ಕೇಳಕ್ ಬಂದಿದ್ದೀನಿ.
ಹಾಂ, ವಿದ್ಯೆ ಕೇಳಕ್ಕೆ ಬಂದಿದ್ಯಾ?
ನಾನು ವಿದ್ಯೆ ಕೇಳಕ್.
ವಿದ್ಯಾದೇವಿ ಹತ್ರ ವಿದ್ಯೆ ಕೇಳಕ್ಕೆ ಬಂದಿದ್ಯಾ? ಓಕೆ.
ನನ್ನ ಹೆಸರು ದೀಕ್ಷಿತಾ ಅಂತ. ನಾವು ಸುಲ್ತಾನ್ಪೇಟೆಯಿಂದ ಬಂದಿರೋದು. ನಮ್ಮ ಅಜ್ಜಿನ ಕರ್ಕೊಂಡು ಬಂದಿರೋದು. ನನಗೆ ವಿದ್ಯಾ ಬುದ್ಧಿ ಕಲಿಬೇಕು.
ಹೌದಾ ಸರ್? ಎಷ್ಟನೇ ವಾರ ಸರ್ ಇದು ಬರ್ತಾ ಇರೋದು ನೀವು?
4ನೇ ವಾರ ಸರ್.
ಏನು ಸರ್, ಏನು ನಿಮ್ಮ ಕಷ್ಟ, ಏನು ನಿಮ್ಮ ಪರಿಹಾರ ಏನಾಗಿದೆ?
ನಮ್ಮದು ಡ್ರಿಂಕ್ಸ್ ಸರ್.
ಹಾಂ.
ಡ್ರಿಂಕ್ಸ್ ಎಷ್ಟೋ ದೇವಸ್ಥಾನ ಹೋಗಿದ್ದೀನಿ, ಎಲ್ಲೆಲ್ಲ ಹೋಗಿ ಎಲ್ಲ ಅಡ್ಡಿಸಿನ್ ಗಿಲ್ಲರು ಎಲ್ಲ ಔಷಧಿ ಎಲ್ಲ ತಿಂದ್ಬಿಟ್ಟು ಎಲ್ಲ ಇದು ಯೂಟ್ಯೂಬ್ ನೋಡಿದೆ, ಯೂಟ್ಯೂಬ್ ನೋಡಿ ಬಂದಿದ್ದೀನಿ.
ಹಾಂ. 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 ಹಾಂ.
ಬಂದ ತಕ್ಷಣ ಇದೇ ನಂದು ಒಂದು ತಿಂಗಳು ಬಿಟ್ಟಿದೆ, ಇದೇ ಫಸ್ಟು ನನ್ನ ಲೈಫಲ್ಲಿ.
ನಿಮ್ಮ ಲೈಫಲ್ಲೇ ಒಂದು ತಿಂಗಳು ಬಿಟ್ಟಿದ್ದು ಫಸ್ಟು?
ಇದೇ ಫಸ್ಟು.
ಎಷ್ಟನೇ ವಾರ ಸರ್ ಇದು?
4ನೇ ವಾರ.
ಇನ್ನೆಷ್ಟು ವಾರ ಬಾಕಿ ಇದೆ?
ಇನ್ನು 5 ವಾರ ಇದೆ.
ಎಷ್ಟು ವರ್ಷದಿಂದ ನೀವು ಡ್ರಿಂಕ್ಸ್ ಮಾಡ್ತಾಯಿದ್ದೀರಾ?
17 ವಯಸ್ಸಿಂದ ಶುರು, ಇವಾಗ 42 ವಯಸ್ಸಾಗಿದೆ.
17 ವರ್ಷದಿಂದ ಕಂಟಿನ್ಯೂಸ್ ಡ್ರಿಂಕ್ಸ್ ಮಾಡ್ತಾ ಇದ್ದೀರಾ?
ಹೌದು, ಕಂಟಿನ್ಯೂ ಅಂದ್ರೆ ಕೆಲವು ಟೈಮ್ ನೈಟ್ ಹೊತ್ತು ಕುಡಿತೀನಿ, ಆಮೇಲೆ ತಲೆ ನೈಟ್ ಜಾಸ್ತಿ ಆದ್ರೂ ಬೆಳಗ್ಗೆನೂ ಮಾಡ್ತೀನಿ, ಡ್ಯೂಟಿ ಸರಿಯಾಗಿ ಮಾಡಲ್ಲ, ಫುಲ್ ಕುಡಿಯೋದು ಜಾಸ್ತಿ.
ಇವಾಗ ಒಂದು ತಿಂಗಳಿಂದ ನೀವು ಕುಡ್ದೇ ಇಲ್ಲ?
ಇನ್ನು ಮುಟ್ಟೆ ಇಲ್ಲ, ಬಾರ್ ಹತ್ರ ಕಾಲೇ ಇಕ್ಕಿಲ್ಲ.
ಅಂದರೆ ಇವಾಗ ಮುಂದೆ ಕುಡಿಬೇಕು ಅಂತ ಅನಿಸ್ತಾ ಇಲ್ವಾ ನಿಮಗೆ?
ಇಲ್ಲ ಇಲ್ಲ, ಅದ್ರ ಬಗ್ಗೆ ಮೈಂಡ್ ತಲೆನೇ ಇಲ್ಲ.
ಅದ್ರ ಬಗ್ಗೆ ಏನು ಅನಿಸ್ತಾ ಇಲ್ಲ? ಅದು ಚಟ ಇರುತ್ತಲ್ಲ ಸರ್, ಒಂದ್ಸರಿ ಕುಡಿದ್ರೆ ಮತ್ತೆ ಕುಡಿಬೇಕು ಕುಡಿಬೇಕು ಅನಿಸ್ತಾ ಇರುತ್ತೆ.
ಇಲ್ಲ, ನಮಗೆ ಏನು ಮೈಂಡ್ ಫ್ರೀ ಆಗಿದೆ, ಆರಾಮಾಗಿದೆ, ಆರಾಮಾಗಿದೆ, ಆರಾಮಾಗಿದೆ ಸರ್.
ಫ್ರೀ ಆಗಿದೆ, ಆರಾಮಾಗಿ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿದ್ದೀರಾ?
ಹೆಂಡತಿ ಮಕ್ಕಳು ಸಂತೋಷ ಆಗಿದ್ದಾರೆ ಸರ್.
ಓಕೆ, ಅವರೇ ಖುಷಿ ಬೀಳೋದು ಫಸ್ಟು ನೀವು ಡ್ರಿಂಕ್ಸ್ ಬಿಡ್ತೀನಿ ಅಂದರೆ.
ಅವರೇ ಖುಷಿ ಪಡ್ತಾರೆ ಇವಾಗ. ಹೌದು, ಯಾಕಂದ್ರೆ ಅಷ್ಟೊಂದು ಗೋಲ್ ಕೊಟ್ಟಿದ್ದೀನಿ, TV ಹೊಡೆದಾಕೋದು, ಮನೆಯಲ್ಲಿ ಪಾತ್ರೆ ಹೊಡೆದಾಕೋದು ಎಲ್ಲ ಮಾಡಿದ್ದೀನಿ, ಇಲ್ಲ ಅಂತ ಇಲ್ಲ, ಮಾಡಿದ ಇವಾಗ ನೆಮ್ಮದಿ ಆಗಿದೆ ಸರ್.
ಓಕೆ ಸರ್, ಒಳ್ಳೇದು ಮಾಡಲಿ ಸರ್ ದೇವರು.
ಆಯ್ತು ಸರ್.
ನನ್ನ ಹೆಸರು ವಿಜಯ ಅಂದ್ಬಿಟ್ಟು. ನನಗೆ ಯಾವಾಗಲೂ ಹುಷಾರಿಲ್ಲ. ಅದಕ್ಕೆ ಅಮ್ಮನ ಹತ್ರ ಕೇಳ್ಕೊಂಡು ವಾಗ್ದಾನ ತಗೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀನಿ ಸರ್ ಇವಾಗ ಫಸ್ಟ್ ಟೈಮ್.
ಮೇಡಮ್, ಹೆಂಗೆ ಬಂದ್ರಿ ಮೇಡಮ್ ನೀವು ಇಲ್ಲಿ?
ಇಲ್ಲಿ ಫೇಸ್ಬುಕ್ಕಲ್ಲಿ ನೋಡಿಕೊಂಡು, ಅಮ್ಮನ ಹತ್ರ ಕೇಳಿಕೊಂಡು, ಅಡ್ರೆಸ್ ತಿಳ್ಕೊಂಡು ನಾವು ಇವಾಗ ಬಂದಿರೋದು ಸರ್.
ಓಕೆ, ಮತ್ತು ಇಲ್ಲಿ ಬಂದರೆ ನಿಮಗೆ ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇದೆಯಾ?
ನಂಬಿಕೆ ಮೇಲೆ ನಾವು ಬಂದಿದ್ದು ಸರ್.
ಓಕೆ.
ಸರ್, ನಾನಿಲ್ಲಿ ಮದುವೆಗೋಸ್ಕರ ಬಂದಿದ್ದು. 9 ವಾರ ಅಮ್ಮ ಹೇಳಿತ್ತು, 9 ವಾರ ಟೈಮ್ ಹೇಳಿತ್ತಮ್ಮ. ಸೊ 9 ವಾರದಲ್ಲಿ ನನಗೆ ಹುಡುಗಿನೂ ಸಿಕ್ಕಿ ಮದುವೆನೂ ಸೆಟ್ ಆಯಿತು ಸರ್. ಮದುವೆ ಡೇಟು ಸಹಿತ ಫಿಕ್ಸ್ ಆಗಿದೆ. ಇಲ್ಲಿ ಬಂದಮೇಲೆ ತುಂಬ ನನ್ಗೆ ಒಳ್ಳೇದಾಗಿದೆ ಸರ್.
ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಂದ್ರೆ, ಬರ್ಬೇಕಾದ್ರೆ ನಂಬಿಕೆ ಇಟ್ಕೊಂಡು ಬನ್ನಿ ದೇವ್ರಲ್ಲಿ. ಅರ್ಧಂಬರ್ಧ ನಂಬಿಕೆ ಇಟ್ಕೊಂಡು ಬರಬೇಡಿ. ಏನೇ ಒಂದು ಕಾರ್ಯ ಮಾಡ್ಬೇಕಂದ್ರು ಅಮ್ಮನೇ ಆಗ್ಲಿ ಬೇರೆ ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ನಂಬಿಕೆ ಇಟ್ಕೊಂಡ್ ಮಾಡಿದ್ರೆ ಅದು ಒಂದು ಫಲ ಸಿಗುತ್ತೆ. ಅರ್ಧಂಬರ್ಧ ನಂಬಿಕೆ ಇಟ್ಕೊಂಡ್ ಆಗುತ್ತೋ ಇಲ್ವೋ ಅಂತ ಮಾಡಕ್ ಹೋದ್ರೆ ಯಾವುದೇ ಫಲ ಸಿಗಲ್ಲ. ಬೂಟಾಟಿಕೆಯಿಂದ ಏನನ್ನು ಮಾಡಕ್ ಹೋಗ್ಬೇಡಿ, ಪೂರ್ತಿ ನಂಬಿಕೆಯಿಂದ ಮಾಡಿ, ಎಲ್ಲಾ ಫಲಗಳು ಸಿಗುತ್ತೆ, ಒಳ್ಳೇದಾಗುತ್ತೆ.
Doddaballapura ದಿಂದ TB cross, TB cross ಇಂದ ಬಂದು ಚಿಕ್ಕಬಳ್ಳಾಪುರ ರೋಡು, ಚಿಕ್ಕಬಳ್ಳಾಪುರ ರೋಡ್ ಬಂದ್ರೆ ಅಲ್ಲಿ ರೈಲ್ವೆ ಟ್ರ್ಯಾಕ್ ಸಿಗುತ್ತೆ. ರೈಲ್ವೆ ಟ್ರ್ಯಾಕ್ ಇಂದ ಮುಂದೆ ಸ್ವಲ್ಪ ಬಂದ್ರೆ ಲೆಫ್ಟ್ ಒಂದು ದಾರಿ ಬರುತ್ತೆ. ಸ್ಟ್ರೈಟ್ ಒಂದೇ ದಾರಿನೇ ನಮ್ಮ ಒಂದು ಟೆಂಪಲ್ ಬರೋಂಥ ದಾರಿ. ನಿಮ್ಗೆ ಏನಾದ್ರು ಅಕಸ್ಮಾತ್ ಇಲ್ಲಿಂದ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ, ಕೆಳಗಡೆ ಕಾಣಿಸೋಂಥ ನಂಬರ್ಗೆ.